ಇರಾನ್ನ ಫೋರ್ಡೋ ಲ್ಯಾಬ್ನಲ್ಲಿ ಪರಮಾಣು ಚಟುವಟಿಕೆ ನಡೀತಾ ಇದೆ. ಪ್ರಪಂಚದ ಕಣ್ಣು ಇರಾನ್ನ ಈ ಫೋರ್ಡೋ ಲ್ಯಾಬ್ ಮೇಲೆ ಬಿದ್ದಿದೆ. ಇದೀಗ ಇಲ್ಲೇ ಪರಮಾಣು ರೆಡಿ ಆಗ್ತಿರೋದು. ಇಸ್ರೇಲ್ ಕೂಡ ಈ ಪರಮಾಣು ಸ್ಥಾವರವನ್ನು ಹೇಗಾದರೂ ಮಾಡಿ ನಾಶ ಮಾಡಬೇಕು ಅಂತ ಹೇಳಿ ತಯಾರಿಯಲ್ಲಿದೆ. ಫೋರ್ಡೋ ಲ್ಯಾಬ್ ನೆಲದಿಂದ 295 ಅಡಿಯ ಕೆಳಗೆ ನಿರ್ಮಾಣವಾಗಿರೋದು ಬಹಳ ಬಹಳ ಇಂಪಾರ್ಟೆಂಟ್ ವಿಚಾರ ಇದು. ಇಲ್ಲಿ ಇರಾನ್ ಪರಮಾಣು ಸ್ಥಾವರವನ್ನು ಹೊಂದಿದೆ ಅಂತ. ಇದನ್ನು ಡ್ಯಾಮೇಜ್ ಮಾಡೋದು ಹೇಗೆ? ಮೇಲಿಂದ ಕ್ಷಿಪಣಿ ಹಾರಿಸ್ಬಿಟ್ರೆ, ಮೇಲಿಂದ ಅದು ಬಿದ್ದು ಹೋಗ್ಬಿಟ್ರೆ, ಬೀಳ್ಸಿದ್ರೆ ಎಲ್ಲ ನಾಶ ಆಗ್ಬಿಡುತ್ತಾ? ನೋ. ಇಸ್ರೇಲ್ ಬಳಿಯಲ್ಲಿ 295 ಅಡಿಯ ಕೆಳಗಡೆ ಇರತಕ್ಕಂತಹ ಒಂದು ಪ್ಲೇಸನ್ನು ನಾಶ ಮಾಡುವ ಯಾವುದೇ ವೆಪನ್ ಇಲ್ಲ. ಅಮೆರಿಕದ ಬಳಿ ಇದೆ, ಆದರೆ 295 ಅಡಿ ಆಳಕ್ಕೆ ಹೋಗಿ ಈ ಒಂದು ವೆಪನ್ ಅದನ್ನು ನಾಶ ಮಾಡಬಲ್ಲದ ಅಂತ ಅಮೆರಿಕವನ್ನು ಕೇಳಿದಾಗ ಕ್ಲಾರಿಟಿ ಇಲ್ಲ ಅಲ್ಲಿ. ಇದನ್ನು ನಾಶ ಮಾಡಬೇಕು ಅಂದರೆ ಒಂದೇ ಜಾಗದಲ್ಲಿ ಈಗ ಒಂದು ಬಾವಿ ತೋಡ್ತಾರಲ್ಲ, ಬಾವಿ ತೋಡ್ತಾರೆ ನೋಡಿ ಸಿಂಪಲ್ ಆಗಿ ಹಳ್ಳಿ ಕಡೆ. ಈ ಬಾವಿ ತೋಡಿದಾಗ ಮತ್ತೆ ಮತ್ತೆ ಒಂದೇ ಕಡೆ ಅಗಿತಾ ಇರ್ತಾರೆ ಅವರು, ಅಗದು ಅಗದು ಮಣ್ಣಿನ ಮೇಲ್ಗಡೆ ಎಸಿತಾ ಇರಬೇಕಲ್ಲ. ಇದೇ ರೀತಿಯಲ್ಲಿ ಒಂದೇ ಭಾಗದಲ್ಲಿ ಮತ್ತೆ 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 ಹಿಟ್ಟಾಗಬೇಕು. ಹಿಟ್ಟಾಗೋರು ಇರಾನ್ ಸುಮ್ಮನೆ ಇರ್ತಾರಾ? ಅವರೇನೋ ಅದಕ್ಕೊಂದು ವ್ಯವಸ್ಥೆ ಮಾಡ್ಕೊಂಡಿರ್ತಾರಲ್ಲ. ಸೊ ಇದು ಒಂದು ಭಾಗ. ಕೆಲ 50 ಅಡಿ 100 ಅಡಿ ಒಳಗೂ ಹೊಡಿಬಹುದು ಅಂತ ಹೇಳ್ತಾರೆ. ಇದು 300 ಅಡಿ ಹತ್ತತ್ರ, 5 ಅಡಿ ಕಡಿಮೆ 300 ಅಡಿ ಆಳದಲ್ಲಿ ನಿರ್ಮಾಣ ಆಗಿರೋದು. ಇದನ್ನು ಯಾವ ದೇಶದಿಂದನೂ ಕೂಡ ನಾಶ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಫೋರ್ಡೋ ಲ್ಯಾಬ್ ಧ್ವಂಸಗೊಳಿಸುವ ಶಕ್ತಿ ಅಮೆರಿಕಕ್ಕೆ ಮಾತ್ರ ಇದೆ. ಅಮೆರಿಕದ ವಿಮಾನಗಳು ಬಾಂಬರ್ಗಳಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ. B2 stealth ಜೆಟ್ಗಳಿಂದ ಮಾತ್ರ ಪರಮಾಣು ಸ್ಥಾವರ ನಾಶ ಸಾಧ್ಯ. ಸ್ಟೆಲ್ತ್ ಜೆಟ್ಗಳು ಬಂದು ಅಷ್ಟು ವಿಚ್ಛಿದ್ರಕಾರಿಯಾಗಿ ವಿಧ್ವಂಸಕಾರಿಯಾಗಿ ಅದನ್ನು ಸಿಡಿಸಬಲ್ಲವು ಅಂತ ಹೇಳಿ. ಅಮೆರಿಕ ಬಳಿ ಅಷ್ಟು ಶಕ್ತಿಶಾಲಿ ಜೆಟ್ ಇದ್ರೂ ಕೂಡ ಅದಕ್ಕೂ ಕಷ್ಟನೇ ಅಂತ ಹೇಳ್ತಾರೆ. ಸ್ಟೆಲ್ತ್ ಇದ್ದು ಬಿಟ್ಟರೂ ಕೂಡ ಅದಷ್ಟು ಈಸಿ ಇಲ್ಲ. 295 ಅಡಿ. ನಿಮ್ಗೆ ಇನ್ನೊಂದು ವಿಷಯ ಹೇಳ್ತೀನಲ್ಲಿ, ನಿಮ್ಗೆ ಈ ಲ್ಯಾಬ್ಗಳೆಲ್ಲ ಮಾಡ್ಕೊಂಡಿದ್ದಾರಲ್ಲ ಇವರು, ಯಾವುದೋ ಮಾಮೂಲಿ ನೆಲದ ಮೇಲೆ ಆ ಥರ ಮಾಡಿಲ್ಲ ಇವರು. ಇವರು ಆಯ್ಕೆ ಮಾಡ್ಕೊಂಡು ಪರ್ವತ ಪ್ರದೇಶ, ಪರ್ವತ ಪ್ರದೇಶ ಹಿಮದ್ದಲ್ಲ, ಅಲ್ಲಿ ಎಲ್ಲ ಗಟ್ಟಿ ಗಟ್ಟಿ ಬಂಡೆಗಳು, ಎತ್ತೆತ್ತರವಾದಂತಹ ಬಂಡೆ, ಗುಡ್ಡ, ಬೆಟ್ಟಗಳು, ಇಂಥ ಪ್ಲೇಸಲ್ಲಿ ಮಾಡಿಬಿಟ್ಟಿದ್ದಾರೆ ಪರ್ವತ ಪ್ರದೇಶದಲ್ಲಿ. ಇದೇನಾಗುತ್ತೆ, ಅದ್ರ ಹೈಟೇ ಒಂದು 200 ಅಡಿ ಇತ್ತು ಅಂತ ಅಂದ್ಕೊಳ್ಳಿ, ಫಾರ್ ಎಕ್ಸಾಂಪಲ್ಗೆ 100 ಅಡಿ ಇತ್ತು ಅಂತ ಅಂದ್ಕೊಳ್ಳಿ, ಪರ್ವತದ್ದೇನೆ, ಪರ್ವತದಲ್ಲಿ ಕೆಳಗಡೆ ಕೊರೆದು ಇವರು ಮಾಡಿದ್ದಾರೆ ಅಂತ ಭಾವಿಸೋಣ ನಾವು. ಅಲ್ಲಿ ಗುಹೆ ಥರ ಕೊರೆದು ಅದರೊಳಗಡೆ ಎಲ್ಲೋ ಇದನ್ನು ಮಾಡಿದ್ದಾರೆ ಅಂತ ಅಂದ್ಕೊಂಡಾಗ ನಿಮ್ಮ ಪರ್ವತದ ಹೈಟೇ 100 ಆದರೆ ಇವರ ನೆಲದ ಅಲ್ಲಿಂದ ಪರ್ವತ ನೆಲಮಟ್ಟಕ್ಕೆ ಅದನ್ನು ಕನ್ಸಿಡರ್ ಮಾಡಿಕೊಂಡು ಅಲ್ಲಿಂದ ಒಂದು 500 ಅಡಿಲೋ 600 ಅಡಿಲೋ ಇವ್ರು ಮಾಡಿದರೆ ಪರ್ವತನೇ ನಿಮಗೆ ಅಲ್ಲಿ 100 ಅಡಿ ಬಂದ್ಬಿಟ್ಟಾಗ ಇದು ಹೋಗಿ ಸ್ಟೆಲ್ತು ಏನು ಮಾಡೋಕ್ಕೆ ಸಾಧ್ಯ ಅಲ್ಲಿ? ಇರಾನ್ಗೆ ಪರೋಕ್ಷವಾಗಿ ಬೆಂಬಲ ಕೊಡ್ತಾ ಇರೋದು ರಷ್ಯಾ. ಲ್ಯಾಬ್ನ ವಿಶೇಷತೆ ಏನು ಅಂದರೆ ಪರ್ವತದ ಕೆಳಗೆ 80ರಿಂದ 90 ಮೀಟರ್ ಆಳದಲ್ಲಿದೆ ಇದು. ಮೀಟರ್ ಬೇರೆ ಅಡಿ ಬೇರೆ. ವಾಯುದಾಳಿಗಳಿಂದ ನಾಶ ಮಾಡೋಕ್ಕೆ ಅಸಾಧ್ಯ. ಸುಮಾರು 54,000 ಚದರ ಅಡಿ ವಿಸ್ತಾರವನ್ನು ಹೊಂದಿದೆ ಇದು. ಇರಾನ್ನ ಪ್ರತಿಶತ 90 ಭಾಗ ಅಣ್ವಸ್ತ್ರ ತಯಾರಿಕೆ ಶಕ್ತಿಯನ್ನು ಹೊಂದಿದೆ ಇದು.
2016ರಲ್ಲಿ ರಷ್ಯಾದ S-300 ಕ್ಷಿಪಣಿ ಸುರಕ್ಷಿತ ವ್ಯವಸ್ಥೆಯನ್ನು ನಿಯೋಜನೆ ಮಾಡಲಾಗಿದೆ. ಫೋರ್ಡೋ ಲ್ಯಾಬ್ ತಲುಪೋದಕ್ಕೆ 5 ಸುರಂಗ ದಾಟಬೇಕು. ಭೂಮಿಯ ಒಳಗೆ ಬಂಕರ್ ರೀತಿ ತಯಾರಿಸಿ ಸ್ಥಾವರವನ್ನು ನಿರ್ಮಾಣ ಮಾಡಲಾಗಿದೆ. ಫೋರ್ಡೋ ಲ್ಯಾಬ್ ಇರಾನ್ನ ಎರಡನೇ ಯುರೇನಿಯಂ ಶುದ್ಧೀಕರಣ ಘಟಕ ಅದು. ಲ್ಯಾಬ್ ನಾಶಪಡಿಸೋದು ಯಾಕೆ? 2009ರಲ್ಲಿ ರಹಸ್ಯ ದಾಖಲೆಗಳ ಮೂಲಕ ಮಾಹಿತಿ ಬಹಿರಂಗ ಆಗಿದೆ. 2018ರಲ್ಲಿ ಇಸ್ರೇಲ್ ಇರಾನ್ನ ಪರಮಾಣು ದಾಖಲೆಯನ್ನು ಕದ್ದಿತ್ತು. ಆ ದಾಖಲೆಗಳಿಂದ ಫೋರ್ಡೋ ಸ್ಥಾವರದ ಬಗ್ಗೆ ಮಾಹಿತಿ ಬಟಾಬೈಲಾಗಿತ್ತು. ಈ ಸ್ಥಾವರ ಶಸ್ತ್ರಾಸ್ತ್ರ ದರ್ಜೆಯ ಯುರೇನಿಯಂ ಅನ್ನು ಉತ್ಪಾದನೆ ಮಾಡುತ್ತೆ. ನೋಡಿ, ಯುರೇನಿಯಂ ಅನ್ನ ವಿದ್ಯುತ್ಗೂ ನೀವು ಬಳಸಬಹುದು. ಶಸ್ತ್ರಾಸ್ತ್ರ ದರ್ಜೆಯ ಯುರೇನಿಯಂ ಇದೆಯಲ್ಲ, ಅದೇ ಬೇರೆ. ಅಣುಬಾಂಬ್ ಮಾಡಕ್ಕೆ ಬೇಕಿರ್ತಕ್ಕಂಥ ಯುರೇನಿಯಂ ಕ್ವಾಲಿಟಿನೇ ಬೇರೆ ಇರುತ್ತಲ್ಲ. ಇವರ ಬಳಿ ಅಣುಬಾಂಬ್ ತಯಾರು ಮಾಡುವುದಕ್ಕೆ ಬೇಕಾದಂತಹ ಯುರೇನಿಯಂನ ಒಂದು ಕ್ವಾಲಿಟಿ ಯುರೇನಿಯಂ ಕೂಡ ಅಲ್ಲಿದೆ ಅಂತ. ವರ್ಷಕ್ಕೆ ಕನಿಷ್ಠ 2 ಪರಮಾಣು ಶಸ್ತ್ರಾಸ್ತ್ರವನ್ನು ಉತ್ಪಾದನೆ ಮಾಡಬಹುದು ಇವರು. ಇರಾನ್ ಪರಮಾಣು ಶಸ್ತ್ರಾಸ್ತ್ರ ತಯಾರಿಸುವಂತಹ ಉದ್ದೇಶವನ್ನು ಇಟ್ಟುಕೊಂಡಿದೆ. ಈ ಸ್ಥಾವರದ ಗಾತ್ರ, ವಿನ್ಯಾಸ ಶಾಂತಿಯುತ ಬಳಕೆಗೆ ಸೂಕ್ತವಾಗಿಲ್ಲ. ಹೀಗಾಗಿ ಪರಮಾಣು ಸ್ಥಾವರ ನಾಶಪಡಿಸ್ತೀವಿ ಅಂತ ಹೇಳಿ ಇಸ್ರೇಲ್ ಇಲ್ಲಿ ಮುಂದಾಗಿದೆ.